ನೀ ಬರೆದೆ ಈ ನೆಲದಲ್ಲಿ ಹೊಸ ಕ್ರಾಂತಿ. ಕೈಕೊಡವಿ ನಿಂತು ಗರ್ಜಿಸಿ ಕೇಳು ಒಳ ಮೀಸಲಾತಿ. ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಜಾಗೃತವಾಗಲಿ ಈ ಕಲಿಯುಗ. ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಜಾಗೃತವಾಗಲಿ ಈ ಕಲಿಯುಗ. ಅಣ್ಣ ಓ ಮಾದಿಗಣ್ಣ ಎದ್ದೇಳು, ತಮಟೆ ಹೆಗಲೇರಿಸಿ ಸಿಡಿದೇಳು. ಅಣ್ಣ ಓ ಮಾದಿಗಣ್ಣ ಎದ್ದೇಳು, ತಮಟೆ ಹೆಗಲೇರಿಸಿ ಸಿಡಿದೇಳು. ಶತಮಾನಗಳಿಂದೆ ನೀ ಬರೆದೆ ಈ ನೆಲದಲ್ಲಿ ಹೊಸ ಕ್ರಾಂತಿ. ಕೈಕೊಡವಿ ನಿಂತು ಗರ್ಜಿಸಿ ಕೇಳು ಒಳ ಮೀಸಲಾತಿ. ಶತಮಾನಗಳಿಂದೆ ನೀ ಬರೆದೆ ಈ ನೆಲದಲ್ಲಿ ಹೊಸ ಕ್ರಾಂತಿ. ಕೈಕೊಡವಿ ನಿಂತು ಗರ್ಜಿಸಿ ಕೇಳು ಒಳ ಮೀಸಲಾತಿ. ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಸಿಡಿದೇಳಲಿ ನೊಂದವರ ಕಲಿಯುಗ. ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಸಿಡಿದೇಳಲಿ ನೊಂದವರ ಕಲಿಯುಗ. ಅನ್ಯಾಯದ ಹಾದಿಯ ಸುಳಿಯೇ ಇಲ್ಲ, ನಮಗೆ ಸುಳಿಯೇ ಇಲ್ಲ. ಮೋಸ ವಂಚನೆಯ ಕರುಣೆ ಇಲ್ಲ, ನಮಗೆ ಕರುಣೆ ಇಲ್ಲ. ಈ ನೆಲದ ಮಣ್ಣಿನ ಕಣಕಣದಲ್ಲಿ ನಮ್ಮುಸಿರು ಬದುಕೆಲ್ಲ ಇದೆ ಕೇಳಿಲ್ಲಿ. ಈ ನೆಲದ ಮಣ್ಣಿನ ಕಣಕಣದಲ್ಲಿ ನಮ್ಮುಸಿರು ಬದುಕೆಲ್ಲ ಇದೆ ಕೇಳಿಲ್ಲಿ. ಯಾರೇ ಬಂದು ನಡೆಸಲಿ ಕಾಳಗ, ಒಳ ಮೀಸಲಾತಿ ಕೈಬಿಡಲಿ ಮಾದಿಗ. ಯಾರೇ ಬಂದು ನಡೆಸಲಿ ಕಾಳಗ, ಒಳ ಮೀಸಲಾತಿ ಕೈಬಿಡಲಿ ಮಾದಿಗ. ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಜಾಗೃತವಾಗಲಿ ಈ ಕಲಿಯುಗ. ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಜಾಗೃತವಾಗಲಿ ಈ ಕಲಿಯುಗ. ಅಣ್ಣ ಓ ಮಾದಿಗಣ್ಣ ಗೆದ್ದೇಳು, ತಮಟೆ ಹೆಗಲೇರಿಸಿ ಸಿಡಿದೇಳು. ಅಣ್ಣ ಓ ಮಾದಿಗಣ್ಣ ಎದ್ದೇಳು, ತಮಟೆ ಹೆಗಲೇರಿಸಿ ಸಿಡಿದೇಳು. ಶತಮಾನಗಳಿಂದೆ ನೀ ಬರೆದೆ ಈ ನೆಲದಲ್ಲಿ ಹೊಸ ಕ್ರಾಂತಿ. ಮೈಕೊಡವಿ ನಿಂತು ಗರ್ಜಿಸಿ ಕೇಳು ಒಳ ಮೀಸಲಾತಿ. ಶತಮಾನಗಳಿಂದೆ ನೀ ಬರೆದೆ ಈ ನೆಲದಲ್ಲಿ ಹೊಸ ಕ್ರಾಂತಿ. ಕೈಕೊಡವಿ ನಿಂತು ಗರ್ಜಿಸಿ ಕೇಳು ಒಳ ಮೀಸಲಾತಿ. ಎಲ್ಲ ಒಂದ್ಸತಿ ಜೋರಾಗಿ ನನ್ನ ಜೊತೆ ಹೇಳೋಣ. ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಜಾಗೃತವಾಗಲಿ ಈ ಕಲಿಯುಗ. ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಜಾಗೃತವಾಗಲಿ ಈ ಕಲಿಯುಗ. ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಜಾಗೃತವಾಗಲಿ ಈ ಕಲಿಯುಗ. ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಸಿಡಿದೇಳಲಿ, ನಿನ್ನಿಂದಲೇ ಸಿಡಿದೇಳಲಿ ನೊಂದವರ ನವಯುಗ. ಕಬರಿ ಇಲ್ಲ ನಮಗೆ ಕಬರಿ ಇಲ್ಲ. ಈ ನೆಲದ ಮಣ್ಣಿನ ಕಣಕಣದಲ್ಲಿ ನಮ್ಮುಸಿರು ಬದುಕೆಲ್ಲ ಇದೆ ಇಲ್ಲಿ. ಈ ನೆಲದ ಮಣ್ಣಿನ ಕಣಕಣದಲ್ಲಿ ನಮ್ಮುಸಿರು ಬದುಕೆಲ್ಲ ಇದೆ ಇಲ್ಲಿ. ಯಾರೇ ಬಂದು ನಡೆಸಲಿ ಕಾಳಗ, ಒಳ ಮೀಸಲಾತಿ ಕೈ ಬಿಡಲಿ ಮಾದಿಗ. ಯಾರೇ ಬಂದು ನಡೆಸಲಿ ಕಾಳಗ, ಒಳ ಮೀಸಲಾತಿ ಕೈ ಬಿಡಲಿ ಮಾದಿಗ. ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಮಾದಿಗ, ಜೈ ಜೈ ಮಾದಿಗ, ನಿನ್ನಿಂದಲೇ ಸಿಡಿದೇಳಲಿ ನೊಂದವರ ನವಯುಗ. ಅಣ್ಣ ಓ ಮಾದಿಗಣ್ಣ ಎದ್ದೇಳೋ, ತಮಟೆ ಹೆಗಲೇರಿಸಿ ಸಿಡಿದೇಳೋ. ಅಣ್ಣ ಓ ಮಾದಿಗಣ್ಣ ಎದ್ದೇಳೋ, ತಮಟೆ ಹೆಗಲೇರಿಸಿ ಸಿಡಿದೇಳೋ. ಶತಮಾನಗಳಿಂದೆ ನೀ ಬರದೆ ಈ ನೆಲದಲ್ಲಿ ಹೊಸ ಕ್ರಾಂತಿ. ಗರ್ಜಿಸಿ ಕೇಳೋ ಒಳ ಮೀಸಲಾತಿ. ಶತಮಾನಗಳಿಂದೆ ನೀ ಬರದೆ ಈ ನೆಲದಲ್ಲಿ ಹೊಸ ಕ್ರಾಂತಿ. ನಿಂದಲೇ ಸಿಡಿದೇಳಲಿ ನೊಂದವರ ನವಯುಗ.
ಜೈ ಮಾದಿಗ.
ಧನ್ಯವಾದಗಳು. ಇಂಥ ಒಂದು ಐತಿಹಾಸಿಕವಾದಂತಹ ಹೋರಾಟದಲ್ಲಿ ನನಗೆ ಹಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಸಮುದಾಯದ, ನಮ್ಮ ಸಮಾಜದ ಎಲ್ಲ ಹಿರಿಯರಿಗೆ, ಬಂಧು ಮಿತ್ರರಿಗೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಧನ್ಯವಾದಗಳು.
ದಯವಿಟ್ಟು ನಾನು ಪದೇ ಪದೇ ಕೇಳ್ತಾ ಇದ್ದೀನಿ, ವೇದಿಕೆ ಪ- ಅಕ್ಕಪಕ್ಕ ನಿಂತ್ಕೋಬೇಡಿ ಅಂತ. ಶ್ರೀನಿವಾಸ್, ಎಲ್ಲರೂ ವೇದಿಕೆಯಿಂದ ಪಕ್ಕ ಕಳಿಸಿ, ಎಲ್ಲರೂ ಕಳಿಸಿ ಅಲ್ಲಿಂದ. ದಯವಿಟ್ಟು ಹೋಗಿ. ಇಲ್ಲೂ ಅಷ್ಟೇ ತುಂಬಾ ತುಂಬಾ ಕ್ರೌಡ್ ಆಗ್ತಾ ಇದೆ, ಬನ್ನಿ.
ಜೈ ಭೀಮ್!
ಧನ್ಯವಾದಗಳು. ಮಂಡ್ಯದಲ್ಲಿ ಇನ್ನೊಂದು ಕಾರ್ಯಕ್ರಮ ಇರೋದ್ರಿಂದ ನಾನು ಮತ್ತೆ ನಮ್ಮ ಶ್ರೀಮತಿ ಹೋಗ್ಬೇಕು. ಹಾಗಾಗಿ ಒಂದು ಗೀತೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ನಾನು ಇಲ್ಲಿಂದ ತೆರಳ್ತಾ ಇದ್ದೀನಿ. ತಮ್ಮೆಲ್ಲರ ಅಪ್ಪಣೆಯನ್ನು ಪಡೆದು ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ, ಎಲ್ಲರೆದೆಯಲು ನಿನ್ನ ಕಣ್ಣೀರಿನ ಕಥೆ ಇದೆ, ಈ ಮಣ್ಣಿನ.
ಮಹಾರಾಷ್ಟ್ರದ ಹಣತೆ ನೀನೊಂದು ಮುಗಿಯದ ಚರಿತೆ, ಎಲ್ಲರೆದೆಯಲು ನಿನ್ನ ಕಣ್ಣೀರ ಕತೆ ಇದೆ, ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿ ಇದೆ, ಎಲ್ಲರೆದೆಯಲು ನಿನ್ನ ಕಣ್ಣೀರ ಕತೆ ಇದೆ, ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿ ಇದೆ. ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ, ಎಲ್ಲರೆದೆಯಲು ನಿನ್ನ ಕಣ್ಣೀರ ಕತೆ ಇದೆ, ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿ ಇದೆ, ಎಲ್ಲರೆದೆಯಲು ನಿನ್ನ ಕಣ್ಣೀರ ಕತೆ ಇದೆ, ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿ ಇದೆ. ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ. ಜಾತಿ ಸಂಕೋಲೆಯಲ್ಲಿ ಬೆಂದು ಮನನೊಂದು ಗಟ್ಟಿ ಮನಸ್ಸು ಮಾಡಿ ಎಲ್ಲ ಮೆಟ್ಟಿ ನಿಂತವನೇ. ಜಾತಿ ಸಂಕೋಲೆಯಲ್ಲಿ ಬೆಂದು ಮನನೊಂದು ಗಟ್ಟಿ ಮನಸ್ಸು ಮಾಡಿ ಎಲ್ಲ ಮೆಟ್ಟಿ ನಿಂತವನೇ. ಶೋಷಿತ ಸಮುದಾಯಗಳಲ್ಲಿ ಬೆಳಕನ್ನು ತಂದವನೇ, ಬಡವರ ಬದುಕಿಸುವ ಹೊಸ ಶಾಸನ ಬರೆದವನೇ. ಶೋಷಿತ ಸಮುದಾಯಗಳಲ್ಲಿ ಬೆಳಕನ್ನು ತಂದವನೇ, ಬಡವರ ಬದುಕಿಸುವ ಹೊಸ ಶಾಸನ ಬರೆದವನೇ. ಎಲ್ಲರೆದೆಯಲು ನಿನ್ನ ಕಣ್ಣೀರ ಕಥೆಯಿದೆ, ಆ ಹರಿಯುವ ನದಿ ದಿಕ್ಕನ್ನು ಬದಲಿಸುವ ಗುಣವಿದೆ. ಎಲ್ಲರೆದೆಯಲು ನಿನ್ನ ಕಣ್ಣೀರ ಕಥೆಯಿದೆ, ಆ ಹರಿಯುವ ನದಿ ದಿಕ್ಕನ್ನು ಬದಲಿಸುವ ಗುಣವಿದೆ. ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ. ಗುಡಿ ಚರ್ಚು ಮಸೀದಿಗಳ ಕಟ್ಟಿದ ಕಾರ್ಮಿಕರ ಬೆವರಿನ ಬೆಲೆ ಕಂಡ ಕರುಳಿನ ಕತೆಗಾರ.
ಬೆವರಿನ ಬೆಲೆ ಕಂಡ ಕರುಳಿನ ಕತೆಗಾರ. ಹೊಟ್ಟೆ ಬಟ್ಟೆ ಕಟ್ಟಿ ದುಡಿದೋರ ದನಿಯಾದೆ, ಉರಿ ಬಿಸಿಲಲ್ಲಿ ದಣಿದವರಿಗೆ ನೀರಿನ ಹನಿಯಾದೆ. ಹೊಟ್ಟೆ ಬಟ್ಟೆ ಕಟ್ಟಿ ದುಡಿದೋರ ದನಿಯಾದೆ, ಉರಿ ಬಿಸಿಲಲ್ಲಿ ದಣಿದವರಿಗೆ ನೀರಿನ ಹನಿಯಾದೆ. ಎಲ್ಲರೆದೆಯಲು ನಿನ್ನ ಕಣ್ಣೀರ ಕಥೆಯಿದೆ, ಆ ಕಥೆಯು ಸ್ವಾಭಿಮಾನದ ಬದುಕನ್ನು ಕಲಿಸಿದೆ. ಎಲ್ಲರೆದೆಯಲು ನಿನ್ನ ಕಣ್ಣೀರ ಕಥೆಯಿದೆ, ಆ ಕಥೆಯು ಸ್ವಾಭಿಮಾನದ ಬದುಕನ್ನು ಕಲಿಸಿದೆ. ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ. ಅಸಮಾನತೆ ಅಂಧಕಾರ ಅಳಿಸಲು ನೀ ಬಂದೆ, ಮಾನ ಅವಮಾನಗಳನ್ನು ಎದುರಿಸಿ ನೀ ನಿಂತೆ. ಅಸಮಾನತೆ ಅಂಧಕಾರ ಅಳಿಸಲು ನೀ ಬಂದೆ, ಮಾನ ಅವಮಾನಗಳನ್ನು ಎದುರಿಸಿ ನೀ ನಿಂತೆ. ಬುದ್ಧ ಬಸವಣ್ಣನ ಪ್ರತಿರೂಪ ನೀನಾದೆ, ಪೆರಿಯಾರರು ಕಂಡ ಕನಸುಗಳ ಬೇರಾದೆ. ಬುದ್ಧ ಬಸವಣ್ಣನ ಪ್ರತಿರೂಪ ನೀನಾದೆ, ಪೆರಿಯಾರರು ಕಂಡ ಕನಸುಗಳ ಬೇರಾದೆ. ಎಲ್ಲರೆದೆಯಲು ನಿನ್ನ ಕಣ್ಣೀರ ಕಥೆಯಿದೆ, ದಮನಿತರ ಪ್ರತಿ ಶ್ವಾಸದಲ್ಲೂ ನಿನ್ನ ಉಸಿರಿದೆ. ಎಲ್ಲರೆದೆಯಲು ನಿನ್ನ ಕಣ್ಣೀರ ಕಥೆಯಿದೆ, ದಮನಿತರ ಪ್ರತಿ ಶ್ವಾಸದಲ್ಲೂ ನಿನ್ನ ಉಸಿರಿದೆ. ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ. ಎಲ್ಲರೆದೆಯಲು ನಿನ್ನ ಕಣ್ಣೀರ ಕಥೆಯಿದೆ, ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿಯಿದೆ. ಎಲ್ಲರೆದೆಯಲು ನಿನ್ನ ಕಣ್ಣೀರ ಕಥೆಯಿದೆ, ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿಯಿದೆ. ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ, ನೀನೊಂದು ಮುಗಿಯದ ಚರಿತೆ.
ಧನ್ಯವಾದಗಳು, ಧನ್ಯವಾದಗಳು ತಮಗೆ.
ಆದ ಶೂರರೇ, ಇದೋ ನಿಮಗೆ ನಮ್ಮ ಈ ಸಲಾಮುಗಳು. ಹಗಲಿರುಳು ಇರಲಿ ನಮಗೆ ನಿಮ್ಮ ನೆರಳು. ಇದೋ ನಿಮಗೆ ನಮ್ಮ ಈ ಸಲಾಮುಗಳು. ಹಗಲಿರುಳು ಇರಲಿ ನಮಗೆ ನಿಮ್ಮ ನೆರಳು. ಜಯ ಜಯ ಹೇ ಸ್ವಾಭಿಮಾನಿಗಳೇ, ಸಲಾಂ ಸಮರ ಸಿಂಹಗಳೇ. ಜಯ ಜಯ ಹೇ ಸ್ವಾಭಿಮಾನಿಗಳೇ, ನೀಸಲಾಂ ಸಮರ ಸಿಂಹಗಳೇ, ಇತಿಹಾಸಕ್ಕೆ ಹೊಸ ತಿಲಕವ ಬಿತ್ತಿದ ವೀರರೇ, ಅಮರರಾದ ಶೂರರೇ, ಇತಿಹಾಸಕ್ಕೆ ಬಿತ್ತಿದ ವೀರರೇ,
ಅಮರರಾದ ಶೂರರೇ,
ಇದೋ ನಿಮಗೆ ನಮ್ಮ ಈ ಸಲಾಮುಗಳು, ಹಗಲಿರುಳು ಇರಲಿ ನಮಗೆ ನಿಮ್ಮ ನೆರಳು. ಇದೋ ನಿಮಗೆ ನಮ್ಮ ಈ ಸಲಾಮುಗಳು,
ಹಗಲಿರುಳು ಇರಲಿ ನಮಗೆ ನಿಮ್ಮ ನೆರಳು.
ಜಯ ಜಯ ಹೇ ಸ್ವಾಭಿಮಾನಿಗಳೇ, ಸಮರ ಸಿಂಹಗಳೇ, ಜಯ ಜಯ ಹೇ ಸ್ವಾಭಿಮಾನಿಗಳೇ, ಸಮರ ಸಿಂಹಗಳೇ. ಅನ್ನ ಹಾಕಿದ ಮನೆಗೆ.